ಆತ್ಮೀಯ ವೀಕ್ಷಕರೇ, ಸಕಲರಿಗೂ ಸರ್ವವೂ ಸನ್ಮಂಗಳವಾಗಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತಾ ಕನ್ನಡ ಆಸ್ಟ್ರಾಲಜಿಯ ಮತ್ತೊಂದು ವಿಡಿಯೋಗೆ ಸ್ವಾಗತ. ಜ್ಯೋತಿಷ್ಯದಲ್ಲಿ ಅಶ್ವಿನಿ ನಕ್ಷತ್ರ ಮೊದಲ ನಕ್ಷತ್ರ. ಅಶ್ವಿನಿ ನಕ್ಷತ್ರ ಎರಡು ನಕ್ಷತ್ರಗಳ ಸಂಯೋಜನೆಯಾಗಿದೆ. ಆದರೆ ಕೆಲವರು ಇದು ಮೂರು ನಕ್ಷತ್ರಗಳ ಸಂಯೋಜನೆ ಅಂತಲೂ ಹೇಳ್ತಾರೆ. ಇದು ಎರಡು ಕುದುರೆಗಳ ಮುಖದ ಆಕಾರವನ್ನ ಹೋಲುತ್ತೆ. ಈ ನಕ್ಷತ್ರದ ಮಂತ್ರಗಳು, ಈ ನಕ್ಷತ್ರದ ವಿಶೇಷತೆ ಸೇರಿದಂತೆ ಅಶ್ವಿನಿ ನಕ್ಷತ್ರದಲ್ಲಿ ಜನಿಸಿದವರ ಸ್ವಭಾವಗಳ ಕುರಿತಾದ ಮಾಹಿತಿ ಈ ವಿಡಿಯೋದಲ್ಲಿದೆ. ಈ ನಕ್ಷತ್ರದಲ್ಲಿ ಜನಿಸಿದವರು ಸುಂದರವಾದ ಮುಖ ಮತ್ತು ಆಕರ್ಷಕ ವ್ಯಕ್ತಿತ್ವವನ್ನು ಹೊಂದಿದ್ದಾರೆ. ಅವರು ದೊಡ್ಡ ಮತ್ತು ಹೊಳೆಯುವ ಕಣ್ಣುಗಳನ್ನು ಹೊಂದಿದ್ದಾರೆ. ಅವು ಸ್ವಲ್ಪ ದೊಡ್ಡದಾಗಿದ್ದು ಅಗಲವಾದ ಹಣೆಯನ್ನ ಹೊಂದಿರುತ್ತೆ. ಇವರಿಗೆ ಉಡುಗೆಯ ಬಗ್ಗೆ ಹೆಚ್ಚು ಆಸಕ್ತಿ. ವ್ಯಕ್ತಿ ಪುರುಷನಾಗಿದ್ರೆ ಹೆಣ್ಣಿಗೆ ಆಕರ್ಷಣೆಯಾದ್ರೆ ಅದು ಬಿಂದುವಾಗುತ್ತೆ. ಅವರು ಸೃಜನಶೀಲ ಮತ್ತು ಸುಂದರವಾದ ಆಭರಣಗಳನ್ನು ಪ್ರೀತಿಸ್ತಾರೆ. ಈ ನಕ್ಷತ್ರದಲ್ಲಿ ಜನಿಸಿದ ವ್ಯಕ್ತಿ ನೆಮ್ಮದಿ ಮತ್ತು ಶಾಂತಿಯನ್ನ ಪ್ರೀತಿಸ್ತಾನೆ. ಆದರೆ ಕೆಲವರು ಹಠಮಾರಿಗಳೂ ಆಗಿರಬಹುದು. ಅವರು ಸದ್ದಿಲ್ಲದೆ ಕೆಲಸ ಮಾಡ್ತಾರೆ ಮತ್ತು ಅವರ ಕೆಲಸದ ಬಗ್ಗೆ ಯಾರಿಗೂ ಹೇಳೋದಿಲ್ಲ. ನೀವು ಹೆಚ್ಚು ಪ್ರೀತಿಸುವ ವ್ಯಕ್ತಿಗಾಗಿ ನಿಮ್ಮ ಎಲ್ಲವನ್ನ ತ್ಯಾಗ ಮಾಡಬಹುದು. ಪ್ರತಿಕೂಲ ಸಂದರ್ಭಗಳಲ್ಲಿ ನೀವು ಶಾಂತವಾಗಿರಲು ಪ್ರಯತ್ನಿಸ್ತೀರಿ. ಅಗತ್ಯವಿರುವ ಜನರಿಗೆ ಸಹಾಯ ಮಾಡಲು ನೀವು ಯಾವಾಗಲೂ ಸಿದ್ಧರಿರ್ತೀರಿ. ಈ ನಕ್ಷತ್ರದಲ್ಲಿ ಜನಿಸಿದವರ ಸ್ಥಳೀಯರನ್ನ ಬುದ್ಧಿವಂತರು ಅಂತ ಪರಿಗಣಿಸಲಾಗುತ್ತೆ. ಅವರು ವಿಷಯಗಳನ್ನ ಸರಿಯಾಗಿ ಕೇಳ್ತಾರೆ ಮತ್ತು ನಂತರ ಅದನ್ನ ಅರ್ಥ ಮಾಡ್ಕೊಳ್ತಾರೆ ಮತ್ತು ಅಂತಿಮವಾಗಿ ಅದನ್ನ ಕಾರ್ಯಗತಗೊಳಿಸ್ತಾರೆ. ವಿಷಯಗಳನ್ನ ಕುರುಡನಾಗಿ ನಂಬುವುದಿಲ್ಲ. ಬದಲಿಗೆ ಅವರು ತಮ್ಮ ಬುದ್ಧಿವಂತಿಕೆಯನ್ನ ಸತ್ಯಗಳನ್ನ ಅನ್ವೇಷಿಸಲು ಬಳಸ್ತಾರೆ. ಅವರು ಪ್ರತಿ ಕೆಲಸವನ್ನ ನಿಖರವಾಗಿ ಮತ್ತು ಸಮಯದೊಳಗೆ ಮಾಡ್ತಾರೆ. ಅವರು ಮಾತನಾಡುವ ರೀತಿಯಲ್ಲಿ ಜನರನ್ನ ಆಕರ್ಷಿಸಬಹುದು. ಅವರು ಸತ್ಯವಂತರು ಮತ್ತು ರಹಸ್ಯವಾಗಿ ವರ್ತಿಸ್ತಾರೆ. ಈ ಜನರು ಸ್ವತಂತ್ರ ಸ್ವಭಾವದವರು ಮತ್ತು ಸ್ವತಂತ್ರವಾಗಿ ಯೋಚಿಸಲು ಇಷ್ಟಪಡ್ತಾರೆ. ಈ ನಕ್ಷತ್ರದ ಜನರು ವೇಗವಾಗಿ ಮುನ್ನಡೆಯಲು ಇಷ್ಟಪಡ್ತಾರೆ. ಅವರು ತಮ್ಮ ಸ್ವಾಭಿಮಾನವನ್ನ ಪ್ರೀತಿಸ್ತಾರೆ, ಅನ್ಯಾಯವನ್ನ ಸಹಿಸೋದಿಲ್ಲ ಮತ್ತು ಅವರು ಅದರ ವಿರುದ್ಧ ಧ್ವನಿ ಎತ್ತಲು ಮುಂದಾಗ್ತಾರೆ. ಅವರು ತಮಗೆ ಇಷ್ಟಪಡೋದನ್ನೇ ಮಾಡ್ತಾರೆ. ತಮ್ಮ ನಿರ್ಧಾರಗಳನ್ನು ತೆಗೆದುಕೊಳ್ಳುವಲ್ಲಿ ಇತರರಿಂದ ಪ್ರಭಾವಿತರಾಗುವುದಿಲ್ಲ. ನಿಮಗೆ ನಿಮ್ಮದೇ ಆದ ಆಲೋಚನಾ ವಿಧಾನವಿದೆ. ನಿಮ್ಮ ಕೈಯಲ್ಲಿ ತೆಗೆದುಕೊಳ್ಳೋ ಕೆಲಸವನ್ನ ನೀವು ಪೂರ್ಣಗೊಳಿಸ್ತೀರಿ ಮತ್ತು ಫಲಿತಾಂಶಗಳ ಬಗ್ಗೆ ಕಾಳಜಿ ವಹಿಸೋದಿಲ್ಲ. ನಿಮಗೆ ದೇವರಲ್ಲಿ ನಂಬಿಕೆ ಇದೆ, ಆದರೆ ಮೂಢನಂಬಿಕೆಗಳನ್ನು ನಂಬೋದಿಲ್ಲ. ನೀವು ಸಂಪ್ರದಾಯವಾದಿ ಮತ್ತು ಆಧುನಿಕ ವಿಚಾರಗಳನ್ನು ಬೆಂಬಲಿಸೋದಿಲ್ಲ. ನೀವು ತುಂಬಾ ಬುದ್ಧಿವಂತರಾಗಿದ್ರೂ ಕೆಲವೊಮ್ಮೆ ನೀವು ಅನಗತ್ಯ ವಿಷಯಗಳಿಗೆ ಪ್ರಾಮುಖ್ಯತೆ ನೀಡ್ತೀರಿ. ಈ ನಕ್ಷತ್ರದಲ್ಲಿ ಜನಿಸಿದ ಸ್ಥಳೀಯರು ತಮ್ಮ ಕುಟುಂಬ ಸದಸ್ಯರನ್ನ ಪ್ರೀತಿಸ್ತಾರೆ. ಆದರೆ ಅವರ ಕೆಟ್ಟ ವರ್ತನೆಯಿಂದಾಗಿ ಕುಟುಂಬದ ಸದಸ್ಯರು ಅವರನ್ನ ಇಷ್ಟಪಡೋದಿಲ್ಲ.
ನೀವು ನಿಮ್ಮ ತಂದೆಯಿಂದ ಹೆಚ್ಚಿನ ಪ್ರೀತಿ ಮತ್ತು ವಾತ್ಸಲ್ಯವನ್ನ ಪಡೆಯೋದಿಲ್ಲ ಅಥವಾ ಯಾವುದೇ ರೀತಿಯ ಕಾಳಜಿಯನ್ನ ಪಡೆಯೋದಿಲ್ಲ. ಜೀವನದಲ್ಲಿ ಯಶಸ್ಸನ್ನ ಸಾಧಿಸಲು ನಿಮ್ಮ ತಾಯಿಯ ಚಿಕ್ಕಪ್ಪ ನಿಮಗೆ ಸಹಾಯ ಮಾಡ್ತಾರೆ. ಹೊರಗಿನವರೂ ಸಹ ನಿಮಗೆ ಸಹಾಯವನ್ನ ಮಾಡಬಹುದು. ಮದುವೆಯ ಸಾಧ್ಯತೆ 26ರಿಂದ 30 ವರ್ಷಗಳ ನಡುವೆ ಇರುತ್ತೆ. ನಿಮ್ಮ ಆರೋಗ್ಯ ಸಾಮಾನ್ಯವಾಗಿದೆ, ಆದರೆ ನೀವು ತಲೆನೋವು ಮತ್ತು ಆರೋಗ್ಯ ಸಂಬಂಧಿತ ಸಮಸ್ಯೆಗಳನ್ನು ಎದುರಿಸಬಹುದು. ನಿಮ್ಮ ಆರೋಗ್ಯವನ್ನ ಸುಧಾರಿಸಲು ನೀವು ಅಶ್ವಿನಿ ನಕ್ಷತ್ರದ ಪೂಜೆಯನ್ನ ಮಾಡಬಹುದು. ಈ ಪೂಜೆಯನ್ನ ಮಾಡಿದ ನಂತರ ನೀವು ಆರೋಗ್ಯ ಪ್ರಯೋಜನಗಳನ್ನ ಪಡೀತೀರಿ. ಅಶ್ವಿನಿ ನಕ್ಷತ್ರ ಜನ್ಮ ನಕ್ಷತ್ರವಾಗಿದ್ರೆ ಮತ್ತು ದೋಷಪೂರಿತ ಸ್ಥಾನದಲ್ಲಿದ್ರೆ ವ್ಯಕ್ತಿಯು ನೆಲ್ಲಿಕಾಯಿ ಮರವನ್ನ ಪೂಜಿಸಬೇಕು. ಮೊಣಕಾಲು ಈ ನಕ್ಷತ್ರದ ಅಂಗವಾಗಿದೆ. ಇದು ವಾತವನ್ನ ಪ್ರತಿನಿಧಿಸೋದ್ರಿಂದ ಇದು ನಿಮ್ಮ ಆರೋಗ್ಯದ ಮೇಲೆ ಪರಿಣಾಮ ಬೀರಬಹುದು. ಈ ನಕ್ಷತ್ರದಲ್ಲಿ ಜನಿಸಿದ ಸ್ಥಳೀಯರನ್ನ ಸಾಮಾನ್ಯವಾಗಿ ಪ್ರತಿಯೊಂದು ಕೆಲಸವನ್ನ ಮಾಡುವಲ್ಲಿ ಪರಿಣಿತರು ಅಂತ ಪರಿಗಣಿಸಲಾಗುತ್ತೆ. ಅವರು ಸಂಗೀತ ಮತ್ತು ಇತಿಹಾಸದ ಪ್ರೇಮಿಗಳಾಗಿರಬಹುದು. ನೀವು ಸಣ್ಣ ವಿಷಯಗಳಿಗೂ ಒತ್ತಡವನ್ನ ತೆಗೆದುಕೊಳ್ತೀರಿ. ನಿರಂತರವಾಗಿ ಕೆಲಸ ಮಾಡೋ ಮೂಲಕ ನಿಮ್ಮ ಎಲ್ಲ ಅವಶ್ಯಕತೆಗಳನ್ನ ನೀವು ಪೂರೈಸ್ತೀರಿ. ಈ ನಕ್ಷತ್ರದ ಜನರು ಮುಖ್ಯವಾಗಿ ಸರ್ಕಾರಿ ಕೆಲಸದಲ್ಲಿ ಕೆಲಸ ಮಾಡ್ತಾರೆ ಮತ್ತು ಸರ್ಕಾರದ ಸಹಾಯವನ್ನ ಪಡೀತಾರೆ. ಅಶ್ವಿನಿ ನಕ್ಷತ್ರದ ದೇವರು ಅಶ್ವಿನಿ ಕುಮಾರರು. ಅದಕ್ಕಾಗಿಯೇ ಈ ನಕ್ಷತ್ರದ ಸ್ಥಳೀಯರು ಆಯುರ್ವೇದ ಮತ್ತು ಹಳೆಯ ಮತ್ತು ನೈಸರ್ಗಿಕ ಚಿಕಿತ್ಸೆಗಳಲ್ಲಿ ಆಸಕ್ತಿ ಹೊಂದಿದ್ದಾರೆ. ಈ ನಕ್ಷತ್ರದ ಜನರು ವ್ಯಾಪಾರದಲ್ಲಿದ್ದರೆ ಅವರು ಪ್ರಭಾವಿ ವ್ಯಕ್ತಿಗಳೊಂದಿಗೆ ಸಂಪರ್ಕವನ್ನ ಮಾಡಲು ಇಷ್ಟಪಡ್ತಾರೆ. ತಮ್ಮ ಗ್ರಾಹಕರಿಂದ ಉತ್ತಮ ನಡವಳಿಕೆಯ ಜನರನ್ನ ಮಾತ್ರ ಇಷ್ಟಪಡ್ತಾರೆ. ಅವರು ಕುದುರೆ ವ್ಯಾಪಾರಿಗಳು, ಕುದುರೆ ವೈದ್ಯರು ಅಥವಾ ಜಾಕಿಗಳು ಆಗಿರಬಹುದು. ಈಗಿನ ಕಾಲದಲ್ಲಿ ವಾಹನಗಳಲ್ಲಿ ಕೆಲಸ ಮಾಡಲು ಇಷ್ಟಪಡುವ ಜನರು ಅವರು ಸೌಂದರ್ಯ ಉತ್ಪನ್ನಗಳ ವಿತರಕರೂ ಆಗಿರಬಹುದು, ಜಾಹೀರಾತು ಕ್ಷೇತ್ರದಲ್ಲಿ ತೊಡಗಿಸಿಕೊಂಡಿರಬಹುದು ಅಥವಾ ವೈದ್ಯರೂ ಆಗಿರಬಹುದು. ಅಶ್ವಿನಿ ನಕ್ಷತ್ರದವರು ಗಣೇಶನನ್ನ ಪೂಜಿಸಬೇಕು. ಇದರೊಂದಿಗೆ ಚಂದ್ರನು ಅಶ್ವಿನಿ ನಕ್ಷತ್ರದ ದಿಕ್ಕುಗಳಲ್ಲಿ ಮತ್ತು ತಿಂಗಳಿನಲ್ಲಿ ಚಲಿಸ್ತಾ ಇದ್ರೆ ಅದು ನಿಮಗೆ ಲಾಭದಾಯಕ ಅಂತ ಸಾಬೀತುಪಡಿಸಬಹುದು.